ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಂತೂ ಇಂತೂ ಡೊನಾಲ್ಡ್ ಟ್ರಂಪ್ ಮತ್ತು Zelenski ಯ ಮೀಟಿಂಗ್ ನಡೆದೇ ಹೋಯ್ತು. ಕಳೆದ ಬಾರಿ ನಡೆದಂಥ ವಿದ್ಯಮಾನ ನಿಮ್ಗೆ ಗೊತ್ತು, ಹೇಗೆ ಹೊಡೆದು ಓಡಿಸಿದ್ರು ಡೊನಾಲ್ಡ್ ಟ್ರಂಪು ಪಬ್ಲಿಕ್ಕಾಗಿ, ಸಾರ್ವಜನಿಕವಾಗಿ ಯಾವ ರೀತಿ ಅವಮಾನ ಮಾಡಿದ್ರು, ಎಷ್ಟು ಅಶ್ಲೀಲವಾಗಿ ಅವಾಚ್ಯವಾಗಿ ಈತನನ್ನು ನಿಲ್ಲಿಸಿದ್ರು ಅನ್ನೋದು ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತು. ಈ ಬಾರಿ ಮತ್ತೆ ಕರೆಯನ್ನು ಕೊಡ್ತಾರೆ, ಬಂದು ಭೇಟಿಯಾಗುವಂತಾರೆ. ಅದಕ್ಕಿಂತ ಮುಂಚೆ ಅಲಾಸ್ಕಾದಲ್ಲಿ VladimirPutin ಮತ್ತು ಡೊನಾಲ್ಡ್ ಟ್ರಂಪ್ಗೆ ಮೀಟಿಂಗ್ ಆಗಿರ್ತದೆ. ಅದಾದ ಮೇಲೆ Zelenski ಗೆ ಫೋನ್ ಮಾಡಿ ಕರೀತಾರೆ, ಬಂದು ಮಾತಾಡು, ಮಾತುಕತೆ ಮುಗಿಸ್ಕೊಂಡು ಹೋಗುವಂತಾರೆ. ಈ ಬಾರಿ ಈ ಜೋಕರು ಒಂದು ಒಳ್ಳೆಯ ಐಡಿಯಾ ಮಾಡಿದ, ಶಾಣೆತನ ಮಾಡಿದ Zelenski. ಏನು ಶಾಣೆತನ ಮಾಡಿದಾರೆ? ಈ ಸಲ ಆತ ಒಬ್ಬನೇ ಹೋಗಲಿಲ್ಲ. ಹೋಗುವಾಗ ಯುರೋಪಿಯನ್ ಯೂನಿಯನ್ನ ಎಲ್ಲರನ್ನೂ ಜೊತೆಗೆ ಕಟ್ಕೊಂಡು ಹೋದರು. ಏನೇ ಹೊಡೆತ ಬಿದ್ದರು ಎಲ್ಲರಿಗೂ ಬೀಳಲಿ, ನನಗೊಬ್ಬನಿಗೆ ಬೀಳೋದು ಬೇಡ ಅಂತ. ಯಾರ್ಯಾರ ಜೊತೆಗೆ ಹೋಗಿದ್ರು ಇಲ್ಲಿ ಫೋಟೋ ಹಾಕಿನಿ, ಒಂದ್ಸಲ ನೋಡ್ಬಿಡ್ರಿ. ಇದರಲ್ಲಿದ್ದಾರೆ KeerStarmer ಇದ್ದಾರೆ, ಬ್ರಿಟಿಷ್ ಪ್ರೈಮ್ ಮಿನಿಸ್ಟರು. ಆಮೇಲೆ ಇಟಲಿಯ ಪ್ರೈಮ್ ಮಿನಿಸ್ಟರ್ ಅಂತ ಜಾರ್ಜಿಯಾ ಮೆಲೋನಿ ಇದ್ದಾರೆ, ಜರ್ಮನ್ ಚಾನ್ಸಲರ್ ಇದ್ದಾರೆ, ಫಿನ್ಲ್ಯಾಂಡ್ ಫಿನ್ಲ್ಯಾಂಡ್ನ ಅಧ್ಯಕ್ಷ ಅಲೆಕ್ಸಾಂಡರ್ ಇದ್ದಾರೆ, ಆಮೇಲೆ ಫ್ರಾನ್ಸ್ನ ಮ್ಯಾಕ್ರಾನ್ ಇದ್ದಾರೆ, ಜೊತೆಗೆ ನ್ಯಾಟೋದ ಸೆಕ್ರೆಟರಿ ಇದ್ದಾರೆ, ಜೊತೆಗೆ ಯುರೋಪಿಯನ್ ಯೂನಿಯನ್ನ ವಂಡರ್ಲ್ಯಾಂಡ್ ಇದ್ದಾರೆ. ಇಷ್ಟು ಜನರನ್ನ ಕಟ್ಕೊಂಡು ಈತ ಅಮೆರಿಕಕ್ಕೆ ಹೋಗಿದ್ದು. ವೈಟ್ ಹೌಸ್ನಲ್ಲಿ ಸಭೆ, ಸಭೆಗೆ ಹೆಸರನ್ನು ಕೊಟ್ಟಿದ್ರು ಇವರು ಪೀಸ್ ಥ್ರೂ ಸ್ಟ್ರೆಂಗ್ತ್ ಅಂತೇಳಿ. ಫೋಟೋ ನೋಡಿದರೆ ಇದು ಯಾವ ರೀತಿಯ ಸ್ಟ್ರೆಂಗ್ತು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಎದುರುಗಡೆ ಹೆಡ್ ಮಾಸ್ಟರ್ ರೀತಿ ಡೊನಾಲ್ಡ್ ಟ್ರಂಪ್ ಕೂತಿದ್ದಾರೆ, ಸುತ್ತಲೂ ಎದುರುಗಡೆ ಯುರೋಪಿಯನ್ ಯೂನಿಯನ್ನ ಎಲ್ಲ ದೇಶಗಳ ಪ್ರಧಾನಿಗಳು, ರಾಷ್ಟ್ರಪತಿಗಳು ಸಾಲಾಗಿ ಕೂತಿದ್ದಾರೆ. ಸ್ಥಿತಿ ಹೆಂಗಿದೆ ಅಂತಂದರೆ ಆತ ಹೇಳ್ದಂಗೆ ಇವ್ರು ಕೇಳಬೇಕು, ಆ ರೀತಿಯದಾಗಿ ಈ ಫೋಟೋ ನೋಡಿದ ತಕ್ಷಣ ಸಂದೇಶ ರವಾನೆ ಆಗತ್ತೆ. ಇದೇ ರೀತಿ ಬಂದು NarendraModi ಕುತ್ಕೊಳ್ಳಿ ಅಂತ ಈ ಡೊನಾಲ್ಡ್ ಟ್ರಂಪ್ ನಿರೀಕ್ಷೆ ಮಾಡ್ತಾರೆ. ತಾನು ಹೇಳ್ದಂಗೆ ನಡು ಬಗ್ಗಿಸ್ಕೊಂಡು ಕುತ್ಕೋಬೇಕು, ತಾ ಹೇಳ್ದಂಗೆ ನಡ್ಕೋಬೇಕು, ಗುಲಾಮಗಿರಿಯನ್ನು ಪ್ರದರ್ಶಿಸಬೇಕು, ಜಿ ಹುಜೂರ್ ಅನ್ನಬೇಕು, ತಾನು ನಿರಂಕುಶ ಪ್ರಭುತ್ವವನ್ನು ಮೆರಿಬೇಕು, ತಾ ಹೇಳ್ದಂಗೆ ಜಗತ್ತಿನ ಎಲ್ಲ ರಾಷ್ಟ್ರಗಳು ಕೇಳಬೇಕು. ನೋಡ್ರಿ, ಎಲ್ಲ ದೇಶ ಇದಾವಲ್ಲ ಇಲ್ಲಿ ಬಂದಿರುವಂಥ ಫ್ರಾನ್ಸ್ ಇರ್ಬೋದು, ಜರ್ಮನಿ, ಇಟಲಿ, ಗ್ರೇಟ್ ಬ್ರಿಟನ್ನು, ಎಲ್ಲರ ಸಮಸ್ಯೆ ಏನಂದರೆ ಅಲ್ಲಿ ಇಸ್ಲಾಮೀಕರಣ ಎಷ್ಟಾಗಿ ಹೋಗಿದೆ ಅಂದರೆ ಆ ದೇಶ ದಳ್ಳುರಿಯಿಂದ ನರಳ್ತಾ ಇರುವಂಥ ರಾಷ್ಟ್ರಗಳು. ಈ ಬ್ರಿಟಿಷರ ಬಗ್ಗೆ ಅಂತೂ ಈ vice president, America vice president ಒಂದು ಮಾತು ಹೇಳಿದರು. ಏನಂತ ಹೇಳಿದ್ರು ಅಂದರೆ, ನಿಮ್ಮದು ಹೋಗಿ ಹೋಗಿ ಇಸ್ಲಾಮಿಕ್ ಕಂಟ್ರಿ ಆಗ್ತಾ ಇದೆ, ಏನು ಮಾಡ್ತಾ ಇದೆ ಅಂಥೇಳಿ ಗ್ರೇಟ್ ಬ್ರಿಟನ್ಗೆ ಬಾಯಿಗೆ ಬಂದ ಹಾಗೆ ಅಲ್ಲಿ ವೈಸ್ ಪ್ರೆಸಿಡೆಂಟ್ ಮಾತಾಡಿದ್ರು, ಅಮೆರಿಕೆಯ ವೈಸ್ ಪ್ರೆಸಿಡೆಂಟ್. ಒಂದಿಲ್ಲ ಒಂದು ದಿವಸ ನಿಮ್ದು ಇಸ್ಲಾಮಿಕ್ ನೇಷನ್ ಆಗಿ ಹೊರಟೋಗುತ್ತೆ, ಎಚ್ಚರದಿಂದ ಇರಿ ಅಂತ ಹೇಳಿದರು.
ಜೆ ಡಿ ವ್ಯಾನ್ಸ್ ಹೇಳಿದಂಥ ಮಾತು. ಅಂಥ British prime minister Keir Starmer, Germany chancellor ಎಲ್ಲ ಸೇರಿ ಬಂದು ಎದುರುಗಡೆ ಕೂತಿದ್ದಾರೆ. ಮಾತುಕತೆ ಏನು ಮಾತುಕತೆ? ರಷ್ಯಾ ಮತ್ತು ಉಕ್ರೇನ್ ಯುದ್ಧವನ್ನು ಹೆಂಗೆ ನಿಲ್ಲಿಸಬೇಕು ಅಂತ. ಇದರ ಮೂಲ ಸಮಸ್ಯೆಯನ್ನು ಮೊದಲು ಅರ್ಥ ಮಾಡ್ಕೋಬೇಕು ನೀವು. ಮೂರುವರೆ ವರ್ಷದ ಹಿಂದೆ ಯುದ್ಧ ಶುರುವಾಗಿದ್ದು ಯಾಕೆ? ಉಕ್ರೇನನ್ನು ನ್ಯಾಟೋ ದೇಶಗಳಲ್ಲಿ ಸೇರಿಸಿಕೊಳ್ಳಲಾಗತ್ತೆ. ಏನು ಹಂಗಂದ್ರೆ, ನ್ಯಾಟೋ ದೇಶಗಳಲ್ಲಿ ಚಾರ್ಟರ್ ಫೈವ್ ಅಂತ ಇದೆ. ಈ ಚಾರ್ಟರ್ ಫೈವ್ ಏನು ಹೇಳ್ತದೆ ಅಂತಂದರೆ, ಯಾವುದೇ ನ್ಯಾಟೋ ದೇಶಗಳಲ್ಲಿ ಒಂದು ದೇಶದ ಮೇಲೆ ಇನ್ನೊಂದು ದೇಶ ದಂಡೆತ್ತಿ ಬಂದ ಸಂದರ್ಭದಲ್ಲಿ ಅದರ ಪ್ರಭುತ್ವಕ್ಕೆ ಅಥವಾ ಅದರ ಭದ್ರತೆಗೆ ಧಕ್ಕೆ ಆದ ಸಂದರ್ಭದಲ್ಲಿ ಉಳಿದ ಎಲ್ಲ ರಾಷ್ಟ್ರಗಳ ಸೈನ್ಯ ಬಲ ಏನಿದೆ, ನ್ಯಾಟೋ ಸೈನ್ಯ ಬಲ ಏನಿದೆ, ಅದು ಆ ರಾಷ್ಟ್ರಕ್ಕೆ ಸಹಾಯ ಮಾಡುತ್ತದೆ. ಅಂದರೆ ಜರ್ಮನಿಯ ಮೇಲೆ ಯಾರೇ ದಾಳಿ ಮಾಡಿದರು ನ್ಯಾಟೋ ದೇಶಗಳ ಸಮೂಹದ ಮೂಲಕ ಅವರ ಅಮೆರಿಕೆಯ ಸೈನ್ಯ ಏನಿದೆ, ನ್ಯಾಟೋ ದೇಶಗಳ ಸೈನ್ಯ ಹೋಗಿ ಅಲ್ಲಿ ಹೋಗಿ ಯುದ್ಧ ಭೂಮಿಯಲ್ಲಿ ಹೋಗಿ ನಿಲ್ತದೆ, ಜರ್ಮನಿ ಮುಂದೆ, ಜರ್ಮನಿ ಗಡಿಯಲ್ಲಿ ಸಹಾಯ ಮಾಡುತ್ತೆ. ಹಾಗೆ ಉಕ್ರೇನನ್ನು ಕೂಡ ಸೇರಿಸ್ಕೋಬೇಕು ಅಂತ ತೀರ್ಮಾನ ಆಯಿತು. ಜೊತೆಗೆ ಯಾವ ಭಾಗವನ್ನು ಉಕ್ರೇನನ್ನು ಯಾವ ಭಾಗವನ್ನು ರಷ್ಯಾ ತೆಗೆದುಕೊಂಡಿದೆಯೋ, ವಶಪಡಿಸ್ಕೊಂಡಿದೆಯೋ ಅದನ್ನು ವಾಪಸ್ ಬಿಡಿಸ್ಬೇಕು ಅಂತ. ಈ ಕಾರಣಕ್ಕೆ ಯುದ್ಧ ಶುರುವಾಗಿದ್ದದು, ನ್ಯಾಟೋ ದೇಶಗಳಲ್ಲಿ ಉಕ್ರೇನನ್ನು ಸೇರಿಸ್ಕೊಳ್ಳೋದು ನ್ಯಾಟೋ ಸಮೂಹದಲ್ಲಿ ಅಂತ. ರಷ್ಯಾ ಹೇಳ್ತು ಆ ರೀತಿ ಆಗ್ಲಿಕ್ಕೆ ನಾನು ಬಿಡೋಂಗಿಲ್ಲ ಅಂತ. ಯಾಕೆ ಬಿಡಂಗಿಲ್ಲ? ಯಾಕೆ ಬಿಡಂಗಿಲ್ಲ ಅಂದರೆ ಉಕ್ರೇನ್ನ ಬಾರ್ಡರ್ನಲ್ಲಿ ಅಮೆರಿಕೆಯ ಸೈನ್ಯ ಬಂದು ನಿಲ್ತದೆ, ಅವ್ರ ಏರ್ ಬೇಸ್ ಅಲ್ಲಿರುತ್ತೆ. ರಷ್ಯಾ ತನ್ನ ಗಡಿಯಲ್ಲಿ ಅಮೆರಿಕೆಯ ಸೈನ್ಯ ಇರಲಿಕ್ಕೆ ಯಾಕೆ ಅವಕಾಶ ಮಾಡಿಕೊಡ್ಬೇಕು, ನಾವು ಮಾಡಿಕೊಡೋದಿಲ್ಲ ಅಂತಾರೆ VladimirPutin. ಆವಾಗ ಎಲ್ಲ ನ್ಯಾಟೋದ ದೇಶಗಳು, ಯುರೋಪಿಯನ್ ಯೂನಿಯನ್ನು, ಅಮೇರಿಕಾ ಎಲ್ಲ ದೇಶಗಳು ಸೇರಿ ರಷ್ಯಾದ ಮೇಲೆ ಯುದ್ಧವನ್ನು ಸಾರ್ತವೆ, ನಿಷೇಧವನ್ನು ಹೇರ್ತವೆ, ಅದ್ರ ಮೇಲೆ ಬಗ್ಗಿ ಬಿಡ್ತದೆ ರಷ್ಯಾ ಅಂತ ತಿಳ್ಕೊತಾರೆ. ರಷ್ಯಾ ಮೂರುವರೆ ವರ್ಷ ಆದರೂ ಕೂಡ ಈಗಲೂ ಕೂಡ ಅಷ್ಟೇ ದೃಢವಾಗಿ ಹೋರಾಟವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಹೇಳಿದರು ಚುನಾವಣೆಯ ಸಂದರ್ಭದಲ್ಲಿ, ನಾನು ಅಧಿಕಾರಕ್ಕೆ ಬಂದರೆ, ನಾನು ಇದ್ದರೆ ಮುಂಚೆ ಅಧ್ಯಕ್ಷನಾಗಿದ್ದರೆ ಈ ರಷ್ಯಾ ಮತ್ತು ಉಕ್ರೇನ್ ಯುದ್ಧವೇ ಆಗ್ತಿರಲಿಲ್ಲ. ಒಂದು ವೇಳೆ ಯುದ್ಧ ಆಗಿದ್ದೇ ಶುರುವಾಗಿದ್ದೇ ಆಗಿದ್ದರಿಂದ ನಾನು ಅಧ್ಯಕ್ಷನಾಗಿ ಬಂದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಯುದ್ಧ ನಿಲ್ಲಿಸ್ತೇನೆ, ಅಥವಾ ಒಂದು ವಾರದೊಳಗಡೆ ಯುದ್ಧ ಅನ್ನೋದೇ ಇರೋದಿಲ್ಲ, ಹಂಗೆ ಮಾಡ್ತೇನೆ. ಇದೊಂದೇ ಅಲ್ಲ, ಇಸ್ರೇಲು ಹಮಾಸದ್ದು ಯುದ್ಧ ನಿಲ್ಲಿಸ್ತೇನೆ, ಈ ರಷ್ಯಾ ಉಕ್ರೇನ್ ಯುದ್ಧನ ಎಲ್ಲ ಯುದ್ಧ ನಿಲ್ಲಿಸ್ತೇನೆ ಅಂತ ಈತ ದೊಡ್ಡದಾಗಿ ಕೊಚ್ಕೊಂಡಿದ್ರು. ಮುಂದೆ ಸ್ಥಿತಿ ಹೇಗೆ ಬಂತು ಅಂದರೆ, ಉಕ್ರೇನ್ ಈತನೇ ಫಂಡ್ ಮಾಡ್ಲಿಕ್ಕೆ ಶುರು ಮಾಡಿದರು ಡೊನಾಲ್ಡ್ ಟ್ರಂಪು. ಒಂದು ಸಲ ಕೇಳ್ತಾರೆ, ಮಾಸ್ಕೋವನ್ನು ಹೊಡಿಲಿಕ್ಕೆ ನಿನಗೆ ಎಷ್ಟು ಶಸ್ತ್ರಾಸ್ತ್ರ ಬೇಕು ಹೇಳು ಅಂತ ಈ ಜೋಕರ್ನನ್ನು ಕೇಳ್ತಾರೆ. ಯಾರನ್ನ? Zelenski ಯನ್ನು ಕೇಳ್ತಾರೆ. ನೋಡಿ, ಈಗ Zelenski ಬಂದು ಉಕ್ರೇನಲ್ಲಿ ಕೂತ್ಕೊಂಡಿದ್ದ ಹೆಂಗೆ? ಈ ಯುರೋಪಿಯನ್ ದೇಶಗಳೇನಿದಾವಲ್ಲ ಇವರೆಲ್ಲ ಎತ್ತಿ ಕಟ್ಟಿ ಅಲ್ಲಿದ್ದ ಸರ್ಕಾರವನ್ನು ಕೆಡವಿ ಈ ಜೋಕರ್ನನ್ನು ತಂದು ಕೂಡಿಸಿದ್ರು. ಈಗ ಯುದ್ಧ ಆಗಿದ್ದ ಹೆಂಗೆ? ಇದೇ ಯುರೋಪಿಯನ್ ಯೂನಿಯನ್ನು ನ್ಯಾಟೋ ದೇಶಗಳು ಸೇರಿ Zelenski ಯನ್ನು ಎತ್ತಿ ಕಟ್ಟಿ ನೀನು ನ್ಯಾಟೋ ದೇಶಗಳೊಳಗೆ ಸೇರಿಸ್ಕೋತೀವಿ, ರಷ್ಯಾಗೆ ಹೊಡಿ ಅಂದರು. ಈತ ಜೋಕರು ತನ್ನ ದೇಶ ಹಾಳಾಗತ್ತೆ ಅನ್ನುವಂಥ ವಿವೇಚನೆ ವಿವೇಕ ಇರಲಾರ್ದೆ ರಷ್ಯಾ ಮೇಲೆ ಮುಗಿಬಿದ್ದ. ಉಕ್ರೇನ್ಗಿರುವ ಶಕ್ತಿ ಏನು? ಅದೇನೋ ಹೊಡೆಯೋಕ್ಕಾಗತ್ತಾ ರಷ್ಯಾನ? ಇಲ್ಲ, ನನ್ನ ಜೊತೆ ಅಮೆರಿಕ ಇದೆ, ನನ್ನ ಜೊತೆ ಐರೋಪ್ಯ ರಾಷ್ಟ್ರಗಳಿದ್ದಾವೆ ಅನ್ನೋ ಧೈರ್ಯದ ಮೇಲೆ ಈಗ ಹೊಡೆದ. ಆಯಿತು, ಮಾತುಕತೆ ಶುರುವಾಯಿತು. ನೋಡಿ ಪರಿಸ್ಥಿತಿ ನೋಡಿ, ಈ ಫೋಟೋ ನೋಡಿದ್ರೆ ನಿಮ್ಗೆ ಅರ್ಥ ಆಗತ್ತೆ. ಎಲ್ಲರೂ ಕೂಡ ಡೊನಾಲ್ಡ್ ಟ್ರಂಪ್ನ ವಂದಿಮಾಗದ ರೀತಿಯಲ್ಲಿ ಕೇಳಿಸಿಕೊಂಡು ಎದುರುಗಡೆ ಕೂತಿದ್ದಾರೆ. ಮುಖ್ಯೋಪಾಧ್ಯಾಯ ರೀತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಕೂತಿದ್ದಾನೆ. ಇಲ್ಲಿ ಗಮನಿಸಬೇಕಾದ ಇನ್ನೊಂದು ಅಂಶ ಇದೆ, ಗ್ರಹಿಕೆ ಅನ್ನೋದು ಅದಕ್ಕೆ ಯಾವಾಗ ಹೇಳೋದು. ಇಲ್ಲಿ KeerStarmer ಎಲ್ಲಿದ್ದಾರೆ ನಂಗೆ ಹೇಳಿ, ಬ್ರಿಟಿಷ್ ಪ್ರೈಮ್ ಮಿನಿಸ್ಟ್ರು. ನಿಮ್ಗೆ ಕಾಣಿಸ್ತಾನೇ ಇಲ್ಲ. ಈ ನಕಾಶೆ ಇದೆಲ್ಲ, ನಕಾಶೆ ಪಕ್ಕದಲ್ಲಿ ಕನ್ನಡಕ ಹಾಕೊಂಡು ಕೂತಿರೋ ವ್ಯಕ್ತಿ KeerStarmer. ಈತನನ್ನು ಯಾಕೆ ಸೈಡ್ಗೆ ಇಟ್ಟಿದ್ದಾರೆ? ಯಾಕೆ ಸೈಡ್ಗೆ ಇಟ್ಟಿದ್ದಾರೆ ಅಂದರೆ ಈತ ಫ್ರೀ ಟ್ರೇಡ್ ಅಗ್ರಿಮೆಂಟನ್ನು ಭಾರತದ ಜೊತೆ ಮಾಡ್ಕೊಂಡಿದ್ದಾರೆ. ಬ್ರಿಟಿಷ್ ಪ್ರೈಮ್ ಮಿನಿಸ್ಟ್ರು ಭಾರತದ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಟ್ರೇಡ್ ಡೀಲ್ ಮಾಡಿದ್ದಾರೆ. ಇದು ಡೊನಾಲ್ಡ್ ಟ್ರಂಪ್ಗೆ ಸಹಿಸೋಕ್ಕಾಗೋದಿಲ್ಲ. ಅದಕ್ಕೆ ನಮಗೆ KeerStarmer ಬೇಡ, ಬರಬೇಕು, ಸುಮ್ಮನೆ ಮೂಲೆ ಗುಂಪಾಗಿರ್ಬೇಕು. ಅಷ್ಟೇ ಅಲ್ಲ, ಇಪ್ಪತ್ತು ಬಿಲಿಯನ್ ಡಾಲರ್ ದುಡ್ಡನ್ನು ವ್ಯಯಿಸಿರೋಂಥ ಈ ದೇಶ ಪಕ್ಕದಲ್ಲಿರುವಂಥ ಕೆನಡಾದ ಕಾರ್ನೆಯನ್ನು ಕರೆದಿಲ್ಲ, ಪಕ್ಕದ ರಾಷ್ಟ್ರ. ಈತ ಎಷ್ಟು ಅವಮಾನ ಮಾಡಿದ್ರೆ ಕೆನಡಾಗೆ ಅಂದರೆ, ನಾನು ಅಧ್ಯಕ್ಷ ಆದ ತಕ್ಷಣ ಕೆನಡಾ ನಮ್ಮ ಐವತ್ತೊಂದನೇ ರಾಜ್ಯವಾಗಿ ಅಮೆರಿಕದ ಜೊತೆ ಸೇರ್ಕೊಂಡ್ಬಿಡ್ಲಿ ಅಂದರು. ಒಂದು ದೇಶವನ್ನು ಅವಮಾನ ಎಷ್ಟು ಮಾಡಲಿಕ್ಕೆ ಸಾಧ್ಯವೋ ಅಷ್ಟು ಅವಮಾನವನ್ನು ಈ ಮನುಷ್ಯ ಮಾಡ್ತಾ ಇದ್ದದ್ದು. ಹಿಂದೆ ಜಸ್ಟಿನ್ ಟ್ರೂಡೋ ಜೊತೆ ಇದೇ ರೀತಿಯ ಜಗಳ, ಈಗ ಈ ಕಾರ್ನೆ ಜೊತೆ ಇದೇ ರೀತಿಯದಾದಂಥ ಸಂಘರ್ಷದಲ್ಲಿ ಇರುವಂಥ ಮನುಷ್ಯ ಡೊನಾಲ್ಡ್ ಟ್ರಂಪ್. ಡೊನಾಲ್ಡ್ ಟ್ರಂಪ್ ಈಗ ಕೊನೆಗೆ ಏನಂತ ತೀರ್ಮಾನ ಮಾಡಿದರು ಅದು ಭಾಳ ಮುಖ್ಯವಾದದ್ದು. ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, ಯಾಕಂದರೆ ಇವು ಐರೋಪ್ಯ ರಾಷ್ಟ್ರಗಳ ಮಾತು ನಡೆಯಂಗಿಲ್ಲ. ಏನೇ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ ಅದನ್ನು ಉಳಿದವ್ರು ಕೇಳ್ಕೋಬೇಕು, ಇಲ್ಲದೆ ಹೋದರೆ ನಾನು ಶಸ್ತ್ರಾಸ್ತ್ರ ಪೂರೈಕೆ ಮಾಡೋದಿಲ್ಲ ಅಂತ ಹೇಳ್ತಾರೆ. ಐರೋಪ್ಯ ರಾಷ್ಟ್ರಗಳ ಬಗ್ಗೆ ಸೈನ್ಯ ಬಲ ಇಲ್ಲ. ಅಮೆರಿಕದ ಐರೋಪ್ಯ ರಾಷ್ಟ್ರಗಳಿಂದ ದುಡ್ಡನ್ನು ಪಡೆದವರ ಬೊಕ್ಕಸದಿಂದ ನಾನು ನಿಮಗೆ ಸೈನ್ಯ ಕೊಡ್ತೀವಿ, ಔಟ್ಸೋರ್ಸ್ ಮಾಡ್ತೀವಿ ಅಂತ ಅಗ್ರಿಮೆಂಟು. ಎಂಥ ವಿಚಿತ್ರ ಇದೆ ನೋಡಿ, ನೀವು ಅರ್ಥ ಮಾಡ್ಕೊಳ್ಳಾರ್ದು. ಚಾಣಕ್ಯ ಒಂದು ಕಡೆ ಹೇಳ್ತಾನೆ, ಒಂದು ರಾಜ್ಯ, ಒಂದು ಪ್ರಾಂತ್ಯ, ಒಂದು ದೇಶ ಅಂತಿದ್ರೆ ಅದಕ್ಕೊಂದು ಸೈನ್ಯ ಬಲ ಅಂತ ಇರಬೇಕು, ಅದಕ್ಕೊಂದು ಗಡಿ ಅಂತ ಇರಬೇಕು. ಆ ಗಡಿಗೆ ಸೈನ್ಯ ಬಲದ ತಾಕತ್ತು ಹೆಂಗಿರಬೇಕು ಅಂದ್ರೆ ಸುತ್ತಮುತ್ತಲು ಇರೋರು ರಾತ್ರಿ ನಿದ್ದೆ ಮಾಡಬಾರ್ದು, ಹಂಗಿರಬೇಕು ಅಂತ ಚಾಣಕ್ಯ ಹೇಳಿದ್ದು. ಈ ಐರೋಪ್ಯ ರಾಷ್ಟ್ರಗಳಿಗೆ ನಿಮ್ಮ ಸೈನ್ಯವೇ ಬೇಡ, ನಮ್ಮ ಸೈನ್ಯವೇ ನಿಮ್ಮ ಸೈನ್ಯ ಅಂತ ಕೆನಡಾಗೂ ಹೇಳ್ತಾರೆ, ಐರೋಪ್ಯ ರಾಷ್ಟ್ರಕ್ಕೂ ಹೇಳ್ತಾರೆ. ಆ ರೀತಿಯದಾದಂಥ ಅಥೋಭ್ರಷ್ಟ ತಥೋಭ್ರಷ್ಟ ಸ್ಥಿತಿಯಲ್ಲಿ ತ್ರಿಶಂಕು ಸ್ವರ್ಗದಲ್ಲಿ ಐರೋಪ್ಯ ರಾಷ್ಟ್ರಗಳು ನರಳುತ್ತಾ ಇದ್ದಾವೆ. ಈಗ ಹಂಗಾರೆ ಕಂಡೀಷನ್ ಏನು? ಕಂಡೀಷನ್ ಏನು ಅಂದರೆ, ಇಲ್ಲಿವರೆಗೂ ರಷ್ಯಾ ಯಾವ ಭಾಗವನ್ನು, ಉಕ್ರೇನ್ನ ಭಾಗವನ್ನು ಆಕ್ರಮಿಸಿಕೊಂಡಿದೆಯೋ ಅದರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ, ಅದನ್ನು ವಾಪಸ್ ಕೇಳಿದ್ರೆ ಯುದ್ಧ ಮುಂದುವರಿಯುತ್ತೆ, ನಮ್ಮ ಹತ್ರ ಯುದ್ಧ ಮಾಡುವ ಶಕ್ತಿ ಇಲ್ಲ, ಅದಕ್ಕೆ ನಾವೇನು ಮಾಡೋಣ, ಆ ಜಾಗವನ್ನು ಬಿಟ್ಬಿಡ್ಬೇಕೀಗ. Zelenski ಇಷ್ಟು ದಿವಸ ಯುದ್ಧ ಮಾಡಿದ್ದೇ ತನ್ನ ಭೂಮಿಯನ್ನು ತಾನು ಉಳಿಸ್ಕೊಳ್ಳಿಕ್ಕೆ ಅಂತ ಉಕ್ರೇನ್ ಹೋರಾಟ ಮಾಡ್ತಾ ಇತ್ತು. ಈಗ ಹೇಳ್ತಾರೆ ಆ ಜಾಗವನ್ನು ನೀವು ಕೇಳಬೇಡಿ, ಅದು ಹೋದ್ರೆ ಹೋಗಲಿ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ. ಎರಡನೇ ಕಂಡೀಷನ್ನು ಎರಡನೇ ಕಂಡೀಷನ್ ಏನಪ್ಪ ಅಂತಂದರೆ, ಸೀಸ್ ಫೈರ್ ಅನ್ನೋ ಶಬ್ದವನ್ನು ಡೊನಾಲ್ಡ್ ಟ್ರಂಪ್ ನಾನು ಒಪ್ಕೊಳ್ಳೋದಿಲ್ಲ ಅಂತಾರೆ. ಯಾವ ವ್ಯಕ್ತಿ ಭಾರತ ಪಾಕಿಸ್ತಾನದ ಮಧ್ಯೆ ಸೀಸ್ ಫೈರ್ ಅಂತ ಮಾತನಾಡಿದ್ನೋ, ನಾನೇ ಮಾಡಿಸ್ತೀನಿ ಸೀಸ್ ಫೈರ್ ಅಂತನೋ, ಈಗ ಅದೇ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ ಸೀಸ್ ಫೈರ್ ಅನ್ನೋ ಶಬ್ದವೇ ಇಲ್ಲ, ಯುದ್ಧ ನಿಲ್ಲಿಸಬೇಕು, ಯುದ್ಧವೇ ಇರಬಾರ್ದು. ಮೂರನೇದ್ದು, ಉಕ್ರೇನ್ಗೆ ನಾವು ಶಸ್ತ್ರಾಸ್ತ್ರವನ್ನು, ಸೈನ್ಯವನ್ನು ಎಲ್ಲವನ್ನ ನಾವು ಕೊಡ್ತೀವಿ. ಬಾರ್ಡ್ರ್ನಲ್ಲೆಲ್ಲ, ಬಾರ್ಡ್ರ್ನಲ್ಲಿ ಬಂದರೆ ನ್ಯಾಟೋ ದೇಶ ಆಗಿಬಿಡುತ್ತೆ. ಯುದ್ಧದ ಶಸ್ತ್ರಾಸ್ತ್ರವನ್ನು ಪೂರೈಕೆ ಮಾಡ್ತೀವಿ. ಆ ಪೂರೈಕೆಯನ್ನು ಅಮೇರಿಕ ಮಾಡುತ್ತೆ. ಅಮೇರಿಕೆಗೆ ಶಸ್ತ್ರಾಸ್ತ್ರಕ್ಕೆ ದುಡ್ಡು ಯಾರು ಕೊಡಬೇಕು? ಎಂಟು ಲಕ್ಷ ಕೋಟಿ ರೂಪಾಯಿಗಳ ಆಯುಧಗಳನ್ನು ಐರೋಪ್ಯ ರಾಷ್ಟ್ರಗಳು ತಮ್ಮ ಬೊಕ್ಕಸದಿಂದ ಅಮೇರಿಕೆಯಲ್ಲಿ ಖರೀದಿ ಮಾಡಿ ಉಕ್ರೇನ್ಗೆ ಸರಬರಾಜು ಮಾಡಬೇಕು. ಎಂಥ ವ್ಯಾಪಾರಿ ಇರಬೇಕು ಎಂತ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಿದ್ದೆ, ಈತ ವಂಚಕ ವ್ಯಾಪಾರಿ, ನೀಚ ಇವನು ಅಂತ. ತಾನು ದುಡ್ಡು ಹಾಕಲ್ಲಂತೆ. ಐರೋಪ್ಯ ರಾಷ್ಟ್ರಗಳೆಲ್ಲ ಎಷ್ಟು ಎಂಟು ಲಕ್ಷ ಕೋಟಿ ರೂಪಾಯಿಗಳನ್ನ ವ್ಯಯಿಸಬೇಕಂತೆ. ಯಾರಿಗೋಸ್ಕರ ವ್ಯಯಿಸಬೇಕು? ಉಕ್ರೇನ್ಗೋಸ್ಕರ. ಖರೀದಿ ಎಲ್ಲಿಂದ? ಅಮೇರಿಕೆ ಮಾರುಕಟ್ಟೆಯಿಂದ. ಅಮೇರಿಕೆಯಲ್ಲಿ arms business is the biggest mafia, ನಿಮ್ಗೆ ಯಾವಾಗಲೂ ಗೊತ್ತದು. ಫಾರ್ಮಾ ಮತ್ತು ಆರ್ಮ್ ಲಾಬಿ ಯಾವಾಗಲೂ ಅಮೇರಿಕೆಯನ್ನು ಆಳುವಂಥದ್ದು. ಅಲ್ಲಿಂದ ನೀವು ಖರೀದಿ ಮಾಡಿರಿ, ಎಂಟು ಲಕ್ಷ ಕೋಟಿ ರೂಪಾಯಿ ಕೊಟ್ಟು ಐರೋಪ್ಯ ರಾಷ್ಟ್ರಗಳು ಖರೀದಿ ಮಾಡಬೇಕು. ಇದೇ ಮ್ಯಾಕ್ರಾನು, ಇದೇ ಜರ್ಮನಿ ಚಾನ್ಸ್ಲರು, ಇದೇ ಇವರು ಇಟಲಿಯ ಪ್ರೈಮ್ ಮಿನಿಸ್ಟ್ರು ಎಲ್ಲ ಖರೀದಿ ಮಾಡಬೇಕು. ಖರೀದಿ ಮಾಡಿ ಉಕ್ರೇನ್ ಸರಬರಾಜು ಮಾಡಬೇಕು. ವ್ಯಾಪಾರವನ್ನು ಅಮೇರಿಕ ಮಾಡ್ಕೋತದೆ. ಇದಕ್ಕೆ ಈಗ ಈ Zelenski ಒಪ್ಕೋಬೇಕು. ಹಾಗಂತ ಕಂಡೀಷನ್ ಹಾಕಿ ಇವ್ರನ್ನೆಲ್ಲರನ್ನು ಓಡಿಸಿದ್ದಾರೆ ಡೊನಾಲ್ಡ್ ಟ್ರಂಪ್. ಭಾಳ ಮಜಾ ಇತ್ತು. ಈತ ಹೋಗ್ತಾರೆ, ಯಾರು Zelenski ಹೋಗ್ತಾರೆ, ಹೋದ ತಕ್ಷಣ ಅಲ್ಲಿ ತಮಾಷೆ ಮಾಡ್ತಾರೆ ಅಲ್ಲಿರೋರೆಲ್ಲ ಪ ಪ್ರೆಸ್ನವರು, ಏನು ಈ ಸಲ ಸೂಟ್ ಹಾಕ್ಕೊಂಬಂದ್ಬಿಟ್ಟಿದ್ದೀರಲ್ಲ ಅಂತೇಳಿ. ಹೋದ ಸಲ ಟೀ ಶರ್ಟು ಆರ್ಮಿ ಗೇರ್ ಹಾಕ್ಕೊಂಡು ಈ ಮನುಷ್ಯ ಬಂದಿದ್ದರು. ಆ ಟೀ ಶರ್ಟ್ನ ನನಗಿನ್ನೂ ತುಂಬ ಚೆನ್ನಾಗಿ ನೆನಪು, Zelenski ಹಾಕ್ಕೊಂಡಿದ್ದು. ನೀವು ಸೂಟ್ ಹಾಕ್ಕೊಂಡಿದ್ರಿ, ನಾನು ಹಾಕ್ಕೊಂಡಿದ್ದೀನಿ ಅಂತಾರೆ Zelenski. ಅದಾದಮೇಲೆ ಅಲ್ಲಿ ವೈಸ್ ಪ್ರೆಸಿಡೆಂಟ್ ಹೇಳ್ತಾರೆ, ಏನಯ್ಯ ನೀನು ಇಷ್ಟೆಲ್ಲ ಲಾಭ ಪಡೆದಿದ್ದೀಯ ನಮ್ಮ ದೇಶದಿಂದ, ಒಂದು ಸಲ thank you ಅಂತ ಹೇಳೋದಲ್ಲ ನೀನು ಅಂತ ಕಳೆದ ಬಾರಿ ಹೇಳಿದರು ಒಂದು ಮಾತನ್ನ. ಈ ಬಾರಿ Zelenski ಮಾತು ಮಾತಿಗೂ thank you Trump, thank you Trump, thank you mister Trump ಅಂತ ಮಾತು ಮಾತಿಗೂ thank you ಹೇಳ್ತಾ ಇದ್ರು. ಅಂದರೆ ಆ ಮಟ್ಟಿಗೆ ಈತ ಸೋತು ಸುಣ್ಣಾಗಿದ್ದಾರೆ. ಈತನಿಗೆ ಸಹಾಯ ಮಾಡಲಿಕ್ಕೆ ಯಾರೂ ತಯಾರಿಲ್ಲ. ಅಷ್ಟೇ ಅಲ್ಲ, ಈತನ ಸರ್ಕಾರವೇ ತುರ್ತು ಪರಿಸ್ಥಿತಿಯಲ್ಲಿರುವಂಥ ಸರ್ಕಾರ, ನಾಳೆ ಬೆಳಿಗ್ಗೆ ಬಿದ್ದು ಹೋಗುವ ಸರ್ಕಾರ ಅದು. ಅದಾದಮೇಲೆ ಬರುವಂಥ ಸರ್ಕಾರ ಇದೆಯಲ್ಲ, ಅದು ಈಗಿನ ಅಗ್ರಿಮೆಂಟನ್ನು ಒಪ್ಕೋಬೋದು, ಒಪ್ಕೊಳ್ಳದೇನೋ ಇರಬಹುದು. ಏಕೆಂದರೆ ಇದು ಸಿಂಧುತ್ವವನ್ನೇ ಹೊಂದಿರೋದಿಲ್ಲ. ಇಂಥ ವಿದೇಶಾಂಗ ವ್ಯವಹಾರಗಳು ಜಗತ್ತಿನಲ್ಲಿ ನಡೀತಾ ಇದ್ದಾವೆ. ಏನಂತ ಹೇಳೋಣ. ಈ ಮಧ್ಯೆ ಚೈನಾದ ವಾಂಗಿ ಬಾತ್ ಬಂದು ಹೋಯ್ತು, ವಾಂಗ್ ಈ ಅಂತೇಳಿ. ಇವರು ಜುಲೈ ನಮ್ಮ ಆಪರೇಷನ್ ಸಿಂಧೂರ್ ಆದಮೇಲೆ ನಮಗೆಲ್ಲ ಸರಬರಾಜನ್ನು ಕೆಲವೊಂದು ವಿಷಯಗಳಲ್ಲಿ ನಿಲ್ಲಿಸ್ಬಿಟ್ಟಿದ್ರು. ಉದಾಹರಣೆಗೆ ಫರ್ಟಿಲೈಸರ್ ಸಪ್ಲೈ ಮಾಡಬೇಕು, ಚೈನಾ ನಮ್ಗೆ ಮಾಡಲ್ಲ ಭಾರತಕ್ಕೆ ಅಂತ ಹೇಳ್ತಾ ಇತ್ತು. ನಮಗಿಲ್ಲಿಗೆ ಇದು ಡೈ ಅಮೋನಿಯಂ ಫಾಸ್ಫೇಟ್ ಅನ್ನುವಂಥದ್ದು ಕೆಮಿಕಲ್ ನಮ್ಗೆ ಬೇ ರಸಗೊಬ್ಬರ ನಮ್ಗೆ ಬೇಕು, ಚೈನಾದಿಂದ ಒಂದು ಮೂವತ್ತು ಪರ್ಸೆಂಟ್ ಖರೀದಿ ಮಾಡ್ತೇವೆ ನಾವು. ಈ ಮೂವತ್ತು ಪರ್ಸೆಂಟು ರಫ್ತು ಮಾಡಲಿಕ್ಕೆ ಚೈನಾನ ಮಾಡೋದಿಲ್ಲ ಅಂತೇಳಿ.
ಈಗ ಇಲ್ಲ, ನಿಮ್ಗೆ ಸರಬರಾಜು ಮಾಡ್ತೀವಿ ಅಂತ ವಾಂಗಿ ವಾಂಗಿ ಫಸ್ಟ್ ಬಂದರು. ಬಂದು ನಮ್ಮ ವಿದೇಶಾಂಗ ಸಚಿವ ಡಾಕ್ಟರ್ ಜೈಶಂಕರ್ ಅವ್ರು ಭೇಟಿಯಾದರು. ಅದಾದಮೇಲೆ ನಮ್ಮ ಭದ್ರತಾ ಸಲಹೆ ಸಲಹೆಗಾರ ಅಜಿತ್ ಡೋವಲ್ ಅವ್ರನ್ನ ಭೇಟಿಯಾದರು. ಮಾತುಕತೆ ನಡೀತು. ಕೊನೆಯದಾಗಿ ಹಸ್ತಲಾಘವಕ್ಕೆ ಪ್ರೈಮ್ ಮಿನಿಸ್ಟರ್ ಜೊತೆ ಭೇಟಿಯಾಗಿ ಒಂದು ಹಸ್ತಲಾಘವ ನಡೀತು. ಅವಾಗ ಅದ್ಭುತವಾದಂಥ ಮೂರು ಅಗ್ರಿಮೆಂಟ್ಗಳದು. ಒಂದು, ಫರ್ಟಿಲೈಸರನ್ನು ಭಾರತಕ್ಕೆ ರಫ್ತು ಮಾಡಲಿಕ್ಕೆ ಚೈನಾ ಒಪ್ಕೊಳ್ತೀವಿ, ವಾಂಗಿ ಅವರು ಒಪ್ಕೊಂಡಿದ್ದಾರೆ. ಎರಡನೇದು ರೇರ್ ಅರ್ತ್ ಮಿನರಲ್ಸ್, ಯಾವ ನಮ್ಮ ಎಲೆಕ್ಟ್ರಾನಿಕ್ಕು ಆಟೋಮೊಬೈಲ್ ಇಂಡಸ್ಟ್ರಿಗೆ ಬೇಕೇ ಬೇಕು ಅಂತ ರೇರ್ ಅರ್ಥಗಳನ್ನ ಕೊಡೋದು, ಮಿನರಲ್ಸ್ ಕೊಡಲ್ಲ ಅಂತ ಹೇಳಿದ್ರು. ಈಗ ಕೊಡ್ತೀವಿ ಅಂತ ಹೇಳಿದ್ರು. ಮೂರನೇದು ಈ ಟನ್ನಲ್ ಬೋರಿಂಗ್ ಮಷಿನ್ಸ್ ಅಂತ ಇರ್ತವೆ, ಈ ಸುರಂಗವನ್ನು ಕೊರೆಯುವಂಥ ಯಂತ್ರ, ಕೊಳವೆ ಯಂತ್ರಗಳು, ಬೋರ್ವೆಲ್ ಮಷಿನ್ಸ್ ಅಂತ ಏನು ಹೇಳ್ತೀವಿ, ಅಂಥ ಯಂತ್ರಗಳನ್ನು ಅದ್ಭುತವಾಗಿ ತಯಾರಿ ಮಾಡೋದು ಚೈನಾ. ತನ್ನ ದೇಶಕ್ಕೋಸ್ಕರನೂ ತಯಾರಿ ಮಾಡ್ಕೋತದೆ, ವಿದೇಶಕ್ಕೂ ರಫ್ತು ಮಾಡುತ್ತೆ. ಕಡಿಮೆ ದುಡ್ಡಿಗೆ ಅಲ್ಲಿ ಕೆಲಸ ಮಾಡ್ತಾರೆ ಅಂತೇಳಿ ಬೇರೆ ದೇಶದವರು ಇಲ್ಲೇ ಬಂದು ಮಾಡಿಸ್ತಾರೆ ಚೈನಾದಲ್ಲಿ. ಈಗ ಅದಕ್ಕೂ ಕೂಡ ನಿಷೇಧ ಹೇರುತ್ತೆ, ಚೈನಾ ಭಾರತಕ್ಕೆ ಕೊಡಲ್ಲ ಅಂತ. ಯಾಕೆ ಕೊಡಲ್ಲ ಅನ್ನೋದಕ್ಕೊಂದು ಕಾರಣ ಇದೆ. ಏನಂದರೆ, ಈ ಭಾರತ ಈ ಗಡಿ ಏನಿದೆಯಲ್ಲ, ಅರುಣಾಚಲ ಪ್ರದೇಶ ಇರ್ಬೋದು, ಡೋಕ್ಲಾಮು, ಆಮೇಲೆ ಪ ಇದು ಯಾವುದು ಗಲ್ವಾನ್ ವ್ಯಾಲಿ, ಇಲ್ಲೆಲ್ಲ ಏನಿದೆಯಲ್ಲ ಅಲ್ಲಿ ಏರ್ಪೋರ್ಟ್ಗಳನ್ನ ಮಾಡ್ತಾ ಇದೆ, ಬಿ ಆರ್ ಒ ಮೂಲಕ ಬೋರ್ಡರ್ ಬಾರ್ಡರ್ ರೋಡ್ ಆರ್ಗನೈಸೇಷನ್ ಮೂಲಕ ರಸ್ತೆ ಮಾಡ್ತಾ ಇದೆ, ಮೂಲಭೂತ ಸೌಕರ್ಯ ಮಾಡ್ತಾ ಇದೆ. ಈಗ ಇಡೀ ಚೈನಾದ ಬಾರ್ಡ್ರ್ ಏನಿದೆ, ಭಾರತದ ಬಾರ್ಡರ್ ಏನಿದೆ, ಆ ಬಾರ್ಡ್ರನ್ನು ಸಶಕ್ತವಾಗಿ ಮಾಡ್ಕೋತಾ ಇದೆ, ಸದೃಢವಾಗಿ ಮಾಡ್ಕೋತಾ ಇದೆ. ನಮ್ಮ ಸೈನ್ಯದ ಕಾನ್ವಾಯ್ಗಳು ಸುಲಭವಾಗಿ ಆ ಜಾಗಕ್ಕೆ ಹೋಗುವ ಥರ ಮಾಡ್ಕೋತಾ ಇದೆ. ಇದು ಕಣ್ಣು ಕೆಂಪು ಮಾಡಿಬಿಟ್ಟಿತ್ತು ಯಾರಿಗೆ? ಚೈನಾಗೆ. ಅದಕ್ಕೆ ಅವ್ರು ಏನು ಮಾಡಿದ್ರು, ನಾವು ನಿಮಗೆ ಟನಲ್ ಬೋರಿಂಗ್ ಮಷಿನ್ಸನ್ನು ಕಳಿಸ್ಕೊಡೋದಿಲ್ಲ ಅಂತ ಹೇಳ್ತಾ ಇದ್ರು. ಈ ಟನಲ್ ಬೋರಿಂಗ್ ಇದ್ದ ಮಷಿನ್ ಇದ್ರೆ ತಾನೇ ನೀವು ಗುಡ್ಡವನ್ನು ಕೊರೆದು ಟನಲ್ಗಳನ್ನು ಮಾಡಿ ರಸ್ತೆ ಹೋಗಂಗೆ ಮಾಡೋದು. ಮುಂಚೆ ಆ ಸಮಸ್ಯೆ ಇರಲಿಲ್ಲ ಬಿಡಿ. ಕಾಂಗ್ರೆಸ್ಸು ಅಗ್ರಿಮೆಂಟ್ ಮಾಡ್ಕೊಂಡಿತ್ತು, ರಾಹುಲ್ ಗಾಂಧಿ ಹೋಗಿ ಸೈನ್ ಹಾಕಿ ಬಂದಿದ್ದರು, ರಾಜೀವ್ ಗಾಂಧಿ ಫೌಂಡೇಶನಿಗೆ ಫಂಡ್ ಆಗ್ತಾ ಇತ್ತು, ಕಾಂಗ್ರೆಸ್ ಪಾರ್ಟಿಗೆ ಫಂಡ್ ಆಗ್ತಾ ಇತ್ತು. ಹೀಗಾಗಿ ಚೈನಾ ಜೊತೆ ಯಾವುದೇ ರೀತಿಯಾದಂಥ ಸಂಘರ್ಷದ ಪ್ರಶ್ನೆಯೇ ಇಲ್ಲ ಮತ್ತು ತನ್ನ ಗಡಿಯನ್ನು ಕಾಯಬೇಕು ಅಂತ ಅದಕ್ಕೇನು ಇರಲಿಲ್ಲ. ಅದಕ್ಕೆ ಯಾವುದೇ ಭಾರತದ ಚೈನಾ ಗಡಿ ಇದ್ದರೂ ಅದು ಅನಾಥದ ರೀತಿಯಲ್ಲಿ ಬಿಟ್ಬಿಟ್ಟಿದ್ರು. AKAntony ಬಾಯ್ಬಿಟ್ಟು ಹೇಳಿದ್ರು, ನಾವೇನಾದರೂ ಭಾರತದ ಗಡಿಯನ್ನು ಮೂಲಭೂತ ಸೌಕರ್ಯ ಮಾಡಿದರೆ ಚೈನಾದ ಕಣ್ಣು ಕೆಂಪಾಗತ್ತೆ, ಆದ್ದರಿಂದ ನಾವು ಅಲ್ಲಿ ಯಾವುದೇ ರೀತಿಯ ಆ್ಯಕ್ಟಿವಿಟಿ ಮಾಡೋದಿಲ್ಲ ಅಂತಿದ್ರು. ನಾಚಿಕೆಗೇಡು ಕೆಲಸ ರೀ. ಒಬ್ಬ ರಕ್ಷಣಾ ಸಚಿವ ತನ್ನ ದೇಶದ ಗಡಿಯನ್ನು ಮೂಲಭೂತ ಸೌಕರ್ಯದಿಂದ ವಂಚಿತಗೊಳಿಸ್ತೀವಿ ಅಂದರೆ ಅಂಥವರೆಲ್ಲ ಸರ್ಕಾರ ಇರ್ಬೇಕನ್ರಿ. ಅಷ್ಟೇ ಅಲ್ಲ, ಈಗೇನು ಸಾಲಕ್ಕೆ ಯುರೋಪಿಯನ್ ಯೂನಿಯನ್ ಎಲ್ಲ ಅಧ್ಯಕ್ಷರು ಪ್ರೈಮ್ ಮಿನಿಸ್ಟರ್ ಕೂತಿದ್ರಲ್ಲ, ಆ ರೀತಿ NarendraModi ಕೂತ್ಕೊ ಅಂತ ಹೇಳಿ ನೋಡೋಣ, ಅಪ್ ನಾನೇ ಕೂಡಲ್ಲ, ನಾನು ಯಾಕ್ರೆ ಕೂಡಲಿ ಅಂತಾರೆ ಅವರು. ಬೇರೆದವ್ರು ಕೂತ್ಕೊಳ್ಳಿ, ನಾ ಕೂಡಲ್ಲ. ಅದೇ ಡೊನಾಲ್ಡ್ ಟ್ರಂಪ್ಗೆ ಸಂಕಟ ಆಗಿರೋದು ಈಗ. ಅದೇ Manmohansingh ಆಗಿದ್ರೆ ತಲೆ ತೆಗೆಸ್ಕೊಂಡು ಹಿಂಗೆ ಬೇಕಾದ್ರೆ ಕೂತಿರೋರು, ಅಂಥವರು ಡೊನಾಲ್ಡ್ ಟ್ರಂಪ್ಗೆ ಬೇಕು. ಇಲ್ಲಿ ಚೈನಾ ಕೂಡ ಅದನ್ನೇ ನಿರೀಕ್ಷೆ ಮಾಡೋದು, ಏನು ಮಾಡಬೇಡಿ ನೀವು ಆ್ಯಕ್ಟಿವಿಟಿ. ನಾ ಹೇಳಿದ್ರೆ NarendraModi ಹತ್ರ ಆಗಲ್ಲ, ಡಾಕ್ಟರ್ ಜೈಶಂಕರ್ ನಾವೆಲ್ಲ ಸೌಕರ್ಯ ಮಾಡ್ತೀವಿ, ಏರ್ಪೋರ್ಟು ಮಾಡ್ತೀವಿ, ರಸ್ತೆನೂ ಮಾಡ್ತೀವಿ, ಟನಲ್ ಬೋರಿಂಗ್ ಮಷಿನ್ಸ್ ಕೊಡಲ್ಲ. ಈಗ ನಿನ್ನೆ ವಾಂಗಿದವರು ಇಲ್ಲ ಕೊಡ್ತೀವಿ ತಗೊಳ್ಳಿ ನೀವು, ನಿಮ್ಗೆ ಎಷ್ಟು ಬೇಕು ಸರಬರಾಜು ಮಾಡ್ತೀವಿ, ಬೇರೆ ದೇಶದ ಇಷ್ಟು ದಿವಸ ಹೆಂಗಿತ್ತು ಅಂದರೆ ಬೇರೆ ದೇಶಕ್ಕೆ ಇವರು ತಯಾರಿ ಮಾಡುವ ಉತ್ಪಾದನೆ ಮಾಡುವಂಥ ಟನಲ್ ಬೋರಿಂಗ್ ಮಷಿನ್ ಕೂಡ ಚೈನಾದಿಂದ ಭಾರತಕ್ಕೆ ಬರೋಂಗಿಲ್ಲ. ಅವ್ರು ನೀವು ಯಾವ ರಾಷ್ಟ್ರಕ್ಕಿದೆ ಆ ರಾಷ್ಟ್ರಕ್ಕೆ ಕಳಿಸಿ ಅಲ್ಲಿಂದ ಬೇಕಾದ್ರೆ ನೀವು ತರಿಸ್ಕೋಬೋದು, ಚೈನಾ ಮೂಲಕ ಬರೋದಿಲ್ಲ. ಆ ರೀತಿಯಾದಂಥ ನಿಬಂಧನೆಗಳನ್ನು ಹೇರಿದರು. ಒಂದು ವಿಷಯ ಯಾವಾಗಲೂ ತಿಳ್ಕೊಬೇಕು, ಈ ವಿದೇಶಾಂಗ ನೀತಿಯಲ್ಲಿ ಯಾರೂ ಶಾಶ್ವತವಾದ ಶತ್ರುಗಳಲ್ಲ. ಯಾವುದೇ ದೇಶ ಯಾವುದೇ ದೇಶ ಶಾಶ್ವತವಾದ ಮಿತ್ರನಲ್ಲ. ಇವತ್ತು ಚೈನಾ ಭಾರತಕ್ಕೆ ಮಿತ್ರ ರಾಷ್ಟ್ರದ ರೀತಿ ಕಾಣ್ಕೊಳ್ಳುತ್ತೆ, ತನ್ನ ಹಿತಾಸಕ್ತಿಗೆ ಅನುಗುಣವಾಗಿ, ತನಗೆ ಲಾಭ ಆಗೋದಿದ್ರೆ. ಇಲ್ಲ ನಮ್ಗೆ ಅನುಕೂಲ ಆಗಲ್ಲ ಇವರಿಂದ ಶತ್ರುತ್ವ ಮಾಡಲಿಕ್ಕೂ ತಯಾರಿರ್ತಾರೆ. ಆದ್ದರಿಂದ ಯಾರೂ ಶಾಶ್ವತವಾದ ಮಿತ್ರರಲ್ಲ, ಯಾರೂ ಶಾಶ್ವ ಶಾಶ್ವತವಾದಂಥ ಶತ್ರುಗಳಲ್ಲ. ಇದು ವಿದೇಶಾಂಗ ನೀತಿ. NarendraModi ಯವರು ಇವತ್ತು ಸೆಡ್ ಹೊಡೆದು ನಿಂತದ್ದಕ್ಕೆ ಉಳಿದ ಎಲ್ಲ ರಾಷ್ಟ್ರಗಳು ಹೇಳಿದ ಹಾಗೆ ಕೇಳಬೇಕಾದಂಥ ಅನಿವಾರ್ಯತೆ ಬಂದೊದಗಿದೆ. ಡೊನಾಲ್ಡ್ ಟ್ರಂಪ್ ಒಬ್ಬನಿಗೆ ಮಾತ್ರ ನಿಧಿಗೇಡು ಮಾಡಿರೋದು NarendraModi. ಏನು ಮಾಡಿದರೂ ಬಗ್ತಾ ಇಲ್ಲ. ಡೊನಾಲ್ಡ್ ಟ್ರಂಪ್ ಇಡೀ ಐರೋಪ್ಯ ಯೂನಿಯನ್ನನ್ನು ಎದುರುಗಡೆ ಕೂಡಿಸ್ಕೊಂಡು ಗುಲಾಮರ ರೀತಿ ನಡ್ಸ್ಕೊಂಡ್ರು. NarendraModi ಸೆಟದು ನಿಂತರು. ಅಂಥ ಕಾಲಘಟ್ಟದಲ್ಲಿ, ಅಂಥ ಪ್ರಧಾನಿ ಇರುವಂಥ ಸಂದರ್ಭದಲ್ಲಿ ನಾವು ಈ ದೇಶದ ರಾಜಕಾರಣವನ್ನು ನೋಡ್ತಾ ಇದ್ದೀವಲ್ಲ, ಇದಕ್ಕಿಂತ ಅದೃಷ್ಟ ಇನ್ಯಾವುದಾದ್ರೂ ಇದೆಯಾ? ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.